ನನ್ನೆಲ್ಲ ಸ್ನೇಹಿತರಿಗೂ ಪ್ರೀತಿಯ ನಮಸ್ಕಾರ. ಇವತ್ತು ನಾನು ವಿಡಿಯೋ ಮಾಡುವ ಉದ್ದೇಶ, ಇತ್ತೀಚೆಗೆ ಒಂದು ಬೆಂಗಳೂರಿನಲ್ಲಿ ಬಹುದೊಡ್ಡ ಒಂದು ದುರ್ಘಟನೆ ನಡೆದು ಹೋಯಿತು ಕಳೆದ ಎರಡು ದಿನದ ಹಿಂದೆ. ಯಾವ ವಿಚಾರ ಅಂದರೆ ಅದು I P L R C B ವಿನ್ನಾಗಿ ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಸರಿಸುಮಾರು ಹನ್ನೊಂದು ಮಂದಿ ಮೃತಪಟ್ಟರು. ಅದೇ ರೀತಿ ಒಂದು ಐವತ್ತಾರು ಮಂದಿ ಗಾಯಗೊಂಡರು. ಈ ವಿಚಾರವಾಗಿ ಸ್ವಲ್ಪ ಮಾತಾಡೋಣ ಬನ್ನಿ. ಈಗ ನಾವು I P ಎಲ್ನು ತಿಳಿಯೋದಕ್ಕಿಂತ ಮುಂಚೆ cricket ಮ್ಯಾಚಲ್ಲಿ ಮೊದಲಿಗೆ ಟೆಸ್ಟ್ ಮ್ಯಾಚ್ ಇತ್ತು, ಎಲ್ರಿಗೂ ಗೊತ್ತುಂಟು. ಆ ಬಳಿಕ ಏಕದಿನ ಪಂದ್ಯಾಟ ಒನ್ ಡೇ ಮ್ಯಾಚ್ ಆಯಿತು. ಆ ಬಳಿಕ ಟಿ ಟ್ವೆಂಟಿ ಇಪ್ಪತ್ತು ಓವರ್ದಾಯಿತು. ಈ ಒನ್ ಡೇ ಮ್ಯಾಚ್ಗೆ ಬಹಳಷ್ಟು ಅಭಿಮಾನಿಗಳಿದ್ದರು, ತುಂಬ ಜನ ಇದ್ದರು. ಒನ್ ಡೇ ಮ್ಯಾಚ್ ನೋಡ್ಬೋದು. ಟೆಸ್ಟ್ ಮ್ಯಾಚ್ ಆಗ ಡಿಮ್ಯಾಂಡ್ ಕಮ್ಮಿ ಆಗ್ತಾ ಹೋಯಿತು. ಅದೇ ರೀತಿ ಒನ್ ಡೇ ಮ್ಯಾಚ್ ನೋಡುವ ಜನ ತುಂಬ ಜನ ಆಯಿತು. ಆ ಬಳಿಕ ಟಿ ಟ್ವೆಂಟಿ ಬಂತು, ಇಪ್ಪತ್ತು ಓವರಿದ್ದು ಮ್ಯಾಚ್. ಅದು ನೋಡುವಾಗ ಈ ಒನ್ ಡೇ ಮ್ಯಾಚಿದ್ದು ಸ್ವಲ್ಪ ಡೌನ್ ಆಯಿತು ಡಿಮ್ಯಾಂಡೆಲ್ಲ. T twenty match, T twenty world cup ಹೀಗೆ ಬರ್ತಾಯಿತ್ತು. ಆ ಬಳಿಕ ಶುರುವಾದದ್ದೇ I P L. ಬಹುತೇಕ ಮಕ್ಕಳಿಂದ ಹಿಡಿದು ವೃದ್ಧರ ತನಕ I P ಎಲ್ನ ಒಂದು ಕ್ರೇಜ್ ಉಂಟಲ್ಲ, ಹುಚ್ಚು, ಅದು ಎಲ್ರಿಗೂ ಸಾಧಾರಣ ಬಹುತೇಕ ಹಿಡಿದೇ ಹೋಯಿತು. ಈ RCB ಮತ್ತು Panjab, ಚೆನ್ನೈ, ಅದೇ ರೀತಿ mumbai indians, ಹೀಗೆ ತುಂಬ ನಮ್ಮ ನಮಗೆ ಅಷ್ಟು ಅದ್ರದ್ದು ಇದಿಲ್ಲ. ನೋಡ್ತೇವೆ ಮ್ಯಾಚ್, ನೋಡಿದರೂ ಕೂಡ ಅಷ್ಟೇನು ಅದನ್ನು ತಲೆಗೆ ಹಚ್ಚಿಕೊಂಡಿಲ್ಲ I P ಎಲ್ನು. ಯಾವಾಗಾದರೂ ಟೈಮ್ ಇದ್ದರೆ ನೋಡ್ತೇವೆ ಅಷ್ಟೇ. ಅದರದ್ದು ಪ್ಲೇಯರ್ಸ್ಗಳ ಹೆಸರು ಕೂಡ ನಮಗೆ ಗೊತ್ತಿಲ್ಲ. ಆದರೂ ಕೂಡ ಒನ್ ಡೇ ಮ್ಯಾಚ್ ಇರುವ ಟೈಮ್ಗೆ ನಾವು ಬಹಳಷ್ಟು cricket ನೋಡ್ತಾ ಇದ್ದೆವು. ಈಗ ಅದರದ್ದೊಂದು ಸಂಪೂರ್ಣ ಅದರದ್ದೊಂದು ಇದೇ ಹೋಗಿದೆ, ಆ cricket ನೋಡುವ ಒಂದು ಚಟವೇ ಹೋಗಿದೆ. ಈಗ ಜವಾಬ್ದಾರಿ ಎಲ್ಲ ಬಂದ ಮೇಲೆ ತನ್ನಷ್ಟಕ್ಕೆ ಕಮ್ಮಿ ಆಗ್ತದೆ ಎಲ್ಲ. ಅದೇ ರೀತಿ I P L ಬಗ್ಗೆ ಮಾತಾಡೋದಾದರೆ ನಾವು Indian ಪ್ರೀಮಿಯರ್ ಲೀಗ್ ಬಹುತೇಕ ಹೊರದೇಶದಾಗಿರ್ಬೋದು, ಭಾರತದಾಗಿರ್ಬೋದು, ಆಟಗಾರರನ್ನು ಹರಾಜಿನಲ್ಲಿ ತೆಗೆದುಕೊಂಡು ಒಂದು ಮ್ಯಾಚ್ ಆಡಿಸುವುದು ಒಂಥರ I P L ಅಂದರೆ ಅದೊಂಥರ ಜೂಜಾಟ ಅಂತಲೇ ಹೇಳ್ಬಹುದು, ಕರೆಕ್ಟಾಗಿ ಥಿಂಕ್ ಮಾಡಿದರೆ. ಅದು ಬಿಡಿ, ಅದೊಂದು ವಿಷಯ ಬೇರೆ ಇರಲಿ. cricket ಮ್ಯಾಚ್ ರೂಪದಲ್ಲಿ ನಾವು ನೋಡ್ತೇವೆ ಅದನ್ನು. ಆದರೂ ಕೂಡ ಮತ್ತೊಂದು ವಿಚಾರ ಅಂದರೆ I P L ಮೊನ್ನೆ ಬ್ಯಾಂಗ್ಳೂರಿನಲ್ಲಿ I P L match ಆಯಿತು. ಈ ಬ್ಯಾಂಗ್ಳೂರಿನಲ್ಲಿ ಅಲ್ಲ, ಸಾರಿ, I P L final ಆಯ್ತಲ್ಲ. ಈ I P L ಫೈನಲಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ R C B win ಆಯಿತು, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆ ಬಳಿಕ RCB ಅಭಿಮಾನಿಗಳ ಒಂದು ಈ ಸಂಭ್ರಮೋತ್ಸವ ಇಲ್ವ, ಅದು ಬಹಳ ಇಡೀ ಇಂಡಿಯಾದಲ್ಲಿ ಆರ್ ಸಿ ಬಿಗೆ ಫ್ಯಾನ್ಸ್ ಹೈಯೆಸ್ಟ್ ಇರೋದು ಎಲ್ಲರಿಗೂ ಗೊತ್ತಿರುವಂಥದ್ದೇ ವಿಚಾರ. ಆದರೂ ಕೂಡ ಈ ಫ್ಯಾನ್ಸಿದ್ದು ಸಂಭ್ರಮೋತ್ಸವ ಒಂಥರ ಲಿಮಿಟ್ ಕ್ರಾಸ್ ಆಗಿ ಹೋಗಿತ್ತು. ಹನ್ನೆರಡು ಗಂಟೆ ರಾತ್ರಿ, ಹನ್ನೊಂದುವರೆ ಗಂಟೆ ರಾತ್ರಿ, ಒಂದು ಗಂಟೆ ರಾತ್ರಿ ಪಟಾಕಿ, ಮಲಗಿದವರಿಗೆ ತೊಂದರೆ, ಇಂಥ ತುಂಬ ಬಹಳಷ್ಟು ಪ್ರಸಂಗಗಳು ಮೊನ್ನೆ ಆಗಿದೆ. ಆ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ಆದರೂ ಕೂಡ ಮತ್ತೊಮ್ಮೆ ಈ ವಿಜಯೋತ್ಸವ ಅಂತ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇಟ್ಟರಲ್ಲ, ಅಲ್ಲಿ ಸಣ್ಣ ಸಣ್ಣ ಗೇಟ್ ಇತ್ತು. ಅದರಿಂದ ಲಕ್ಷಾಂತರ ಜನರನ್ನು ಒಳಗೆ ಬಿಡುವಾಗ ಕಾಲ್ತುಳಿತ ಸಂಭವಿಸಿತು. ಹನ್ನೊಂದು ಜನರ ಪ್ರಾಣ ಹೋಯಿತು, ಮತ್ತು ಒಂದು ಐವತ್ತಾರು ಜನ ಗಾಯಗೊಂಡರು. ಈಗ ಮ್ಯಾಟ್ರ್ ಇರುವುದು ಇಲ್ಲಿ.
ಮೊದಲನೇದಾಗಿ I P L. I P ಎಲ್ಗೆ ಪ್ರಾಣ ಹೋದದ್ದು ಇದು ಹನ್ನೊಂದು ಜನನ ಅಂತ ನಾವು ಜಸ್ಟ್ ಥಿಂಕ್ ಮಾಡಿದರೆ ವಿಷಯ ಗೊತ್ತಾಗ್ತಾ ಹೋಗ್ತದೆ. I P ಎಲ್ನಲ್ಲಿ ಈ ಬೆಟ್ಟಿಂಗ್ ದಂಧೆ ಅಂತ ಒಂದು ಬಂದದ್ದೇ cricket ನಲ್ಲಿ ಹೈಯೆಸ್ಟ್ ವ್ಯಾಪಕವಾಗಿ ಪ್ರಚಲಿತವಾದದ್ದು I P ಎಲ್ನಲ್ಲಿ. ಅದು ಒಬ್ಬೊಬ್ಬರು ಮನೆ ಮಠ ಎಲ್ಲ ಮಾರಿದ್ದಾರೆ ಅದರಲ್ಲಿ. ಎಷ್ಟೋ ಜನರ ಜೀವ ಈ ಕಳೆದ ಹದಿನೆಂಟು ವರ್ಷದಿಂದ I P L match ಆಗ್ತಾ ಉಂಟು. ಎಷ್ಟೋ ಜನರ ಜೀವ ಹೋಗಿದೆ, ಎಷ್ಟು ಲೆಕ್ಕವಿಲ್ಲದಷ್ಟು ಜನರ ಜೀವ ಹೋಗಿದೆ I P L ಮುಖಾಂತರ. ಮೊನ್ನೆಯ ಹನ್ನೊಂದು ಜನರ ಜೀವ ಅಲ್ಲ, ಅದು ಕಾಲ್ತುಳಿತಕ್ಕೆ ಒಳಗಾಗಿ ಹೋದದ್ದು. ಅದು ಕೂಡ ಅದಕ್ಕೂ ಕೂಡ ನಮ್ಮದೊಂದು ದೊಡ್ಡ ಸಂತಾಪ ಇದೆ, ಅಷ್ಟೇ ದುಃಖಕರ ವಿಷಯ. ಆದರೂ ಕೂಡ ಅದಕ್ಕಿಂತ ಮೊದಲು ಕೂಡ ಈ I P L ಎಂಬ ಜೂಜಾಟದ ಬೆಟ್ಟಿಂಗ್ನಲ್ಲಿ ಎಷ್ಟೋ ಜನರು ಸುಸೈಡ್ ಮಾಡಿಕೊಂಡಿದ್ದಾರೆ, ಎಷ್ಟೋ ಹಲ್ಲೆ ಕೊಲೆಗಳಾಗಿವೆ, ಎಷ್ಟೋ ಜನ ಮನ ಮನೆ ಮಠ ಮಾರಿ ಬೀದಿಗೆ ಬಂದಿದ್ದಾರೆ. ಬಾಡಿಗೆ ಮನೆಯಲ್ಲಿದ್ದರೂ ಬಾಡಿಗೆ ಕಟ್ಟಲಿಕ್ಕೆ ಆಗದೆ ಎಲ್ಲೆಲ್ಲೋ ಹೋಗಿ ತಲೆಮರೆಸಿಕೊಂಡಿದ್ದಾರೆ. ಇಂಥ ಬಹುತೇಕ ಪ್ರಕರಣಗಳು I P ಎಲ್ನಲ್ಲಿ ಆಗಿದೆ. ಇದು ಒಂಥರ ನೋಡಲಿಕ್ಕೆ ಮಾತ್ರ cricket, ಆದರೆ ಇದರ ಹಿಂದಿನ ಅಸಲಿಯತ್ತು ಜೂಜೆ. ಒಂಥರ ನಾವು ಈ ಇಸ್ಪಿ ಕೆಲವರೆಲ್ಲ ಇಸ್ಪೀಟೆಲ್ಲ ಆಡ್ತಾರಲ್ಲ, ಇಸ್ಪೀಟ್ ಮತ್ತು ಬೇರೆ ಈ ಜೂಜಾಟ ಎಲ್ಲ ಆಡ್ತಾರೆ, ಮಡ್ಕ ಅದು ಇದೆಲ್ಲ. ಅದೇ ರೀತಿ ಇದೊಂದು ಕೂಡ ಜೂಜಾಟವೇ, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ cricket ರೂಪದಲ್ಲಿ ಜನ ನೋಡುವುದಕ್ಕಿಂತ ಜಾಸ್ತಿ ಇದರಿಂದ ನಾವು ಹಣ ಮಾರ್ತೇವೆ, ಹಾಗೆ ಹೀಗೆ ಬೆಟ್ಟಿಂಗ್ ಕಟ್ಟಿಯೇ ಜಾಸ್ತಿಯಾಗಿ ಕೆಲವರು ಶ್ರೀಮಂತರು ಆಗಿದ್ದಾರೆ. ಶ್ರೀಮಂತರು ಯಾರೂ ಆಗೋದಿಲ್ಲ ಬಿಡಿ, ಶ್ರೀಮಂತರಂದರೆ ಅದರೆಲ್ಲ ಹಣ ಸಿಕ್ಕಿದರೆ ಮತ್ತೆ ವಾಪಸ್ ಹಾಕುವುದು ಅದಕ್ಕೇನೆ, ಕೆರೆಯ ನೀರು ಕೆರೆಗೆ ಚೆಲ್ತಾರೆ ಅದು ಜನ. ಈಗ ಯಾರು ಕೂಡ ಹಣ ಸಿಕ್ಕಿದರೆ ಅದನ್ನು ಹಿಡಿದುಕೊಳ್ಳುವುದಿಲ್ಲ, ಬೆಟ್ಟಿಂಗ್ಗೆ ಮತ್ತೆ ಮತ್ತಷ್ಟು ಹಣ ಮಾಡುವಂಥ ಮತ್ತಷ್ಟು ಬೆಟ್ಟಿಂಗ್ಗೆ ಹಾಕ್ತಾ ಇರ್ತಾರೆ. ಈ ಕಾರಣದಿಂದ I P L ಎಂಬುದು ಯಾವಾಗಲೂ ಒಂದು ಜನರಿಗೆ ಒಂಥರ ಡೇಂಜರ್ ಡೇಂಜರೇ ಅದು. ಅದರದ್ದು ಕ್ರೇಜ್ ಎಷ್ಟೋ ಪೊಲೀಸ್ ರೈಡ್ ಮಾಡ್ತಾರೆ I P L betting ನಡೆಯುವ ಈ ಅಕ್ರಮವಾಗಿ ಬೆಟ್ಟಿಂಗ್ ನಡೆಯುತ್ತೆ, ಸಕ್ರಮವಾಗಿ ಕೆಲವೊಂದು ಬೆಟ್ಟಿಂಗಲ್ಲಿ ನಡೆಯುತ್ತದೆ, ಎಷ್ಟೋ ಬೆಟ್ಟಿಂಗಲ್ಲಿ ನಡೀತಾ ಇರ್ತದೆ. ಕೆಲವೊಂದು ಆ್ಯಪ್, ಮೊಬೈಲ್ ಆ್ಯಪ್ನಲ್ಲಿ ಎಷ್ಟು ಬೆಟ್ಟಿಂಗಲ್ಲಿ ನಡೀತದೆ. ಈ ಅಲ್ಲಲ್ಲಿ ಒಂದೊಂದು ಹಳ್ಳಿಯಲ್ಲಿ ಬೆಟ್ಟಿಂಗ್ ನಡೆಯೋದನ್ನು ಎಲ್ಲ ಪೊಲೀಸರು ಹಿಡಿತಾರೆ, ಓಕೆ. ಆದರೂ ಕೂಡ ಮೊಬೈಲ್ನಲ್ಲಿ ಆನ್ಲೈನ್ನಲ್ಲಿ ಬೆಟ್ಟಿಂಗನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಫುಲ್ ಪರ್ಮಿಷನ್ ಎಲ್ಲ ತೆಗೆದುಕೊಂಡೇ ಅವರು ಬರುವುದು. ಅವರು ಅದರಲ್ಲೇ ಹಣ ಮಾಡ್ತಾರೆ ಆಚೆ ಈಚೆ ಮಾಡಿಕೊಂಡು. ಎಕ್ಸಾಂಪಲ್ ನಮ್ಮ ಕಣ್ಣೆದುರಿಗೆ, ನಿಮ್ಮೆಲ್ಲ ನಿಮ್ಮ ನಮ್ಮ ಕಣ್ಣೆದುರಿಗೆ ಇರ್ಬೋದು ಎಷ್ಟೋ ಜನ ಜೀವ ತೆಗೆದುಕೊಂಡದ್ದು, ಆತ್ಮಹತ್ಯೆ ಮತ್ತು ಹಲ್ಲೆ, ಅದೇ ರೀತಿ ತುಂಬ ವಂಚನೆ, ಇಂಥ ಸುಮಾರು ಪ್ರಸಂಗಗಳು ನಡೀತಾ ಇರ್ತದೆ ಫ್ರೆಂಡ್ಸ್. ಅದರಿಂದ ನಾನು ಹೇಳುವುದೇನೆಂದರೆ, ಈ I P ಎಲ್ನಲ್ಲಿ ಬೆಟ್ಟಿಂಗನ್ನಂತೂ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಈಗ ಇದಕ್ಕೆ ಮೊನ್ನೆಯ ಈ ಕಾಲ್ತುಳಿತ ಪ್ರಕರಣಕ್ಕೆ ಯಾರು ಹೊಣೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅಂದರೆ ಅದು ಡೈರೆಕ್ಟಾಗಿ ಹೊಣೆ ಬೇರೆ ಯಾರು ಅಲ್ಲ, R C B ವಿಜಯೋತ್ಸವ ಯಾರು ಆಯೋಜಿಸಿದ್ದಾರೆ ಅವರೇ ಅದಕ್ಕೆ ಹೊಣೆ, ಅದರಲ್ಲಿ ಡೌಟೇ ಇಲ್ಲ. ಆದರೂ ಕೂಡ ಇನ್ನು ಗೌರ್ಮೆಂಟ್ ಏನು ಆ್ಯಕ್ಷನ್ ತಗೊಳ್ತದೆ, ಹೈಕೋರ್ಟ್ ಏನು ಮಾಡ್ತದೆ, ಅದಕ್ಕೆ ಏನು ಹೇಳ್ತದೆ, ಇದೆಲ್ಲ ನಾವು ನೋಡಬೇಕಷ್ಟೇ. ಇನ್ನು ಎಷ್ಟು ಈಗ ಮೊನ್ನೆ ವಿಜಯೋತ್ಸವದ ವಿಜಯೋತ್ಸವದಲ್ಲಿ ಎಷ್ಟು ತೊಂದರೆಗಳಾಗಿವೆ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಅದು ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ತೊಂದರೆಗಳಾಗಿವೆ. ಅದನ್ನು ಎಲ್ಲರೂ ಹೇಳಲ್ಲ, ಸಹಿಸ್ಕೊಂಡು ಹೋಗ್ತಾರೆ ಅಷ್ಟೇ. ಅದೇ ರೀತಿ ನನ್ನ ಪ್ರಕಾರ I P L ಮ್ಯಾಚ್ ಜಾಸ್ತಿಯಾಗಿ ನಡೆದಾಗೇ ಮಾಡಬೇಕು ಅಲ್ವಾ? ಈಗ ನನ್ನ ಮಾತು ಕೆಲವು ಕೆಲವರಿಗೆ ತುಂಬ ಕೋಪ ಕೋಪ ಕೂಡ ಬರ್ಬೋದು, ಇವನೆಂತ ಮಾರ್ರೆ I P L ನಿಷೇಧ ಮಾಡೋದು ಮಾತಾಡ್ತಾ ಇದ್ದಾನೆ ಅಂತ. ನಿಷೇಧ ಅಂತಲ್ಲ, ಅದರದ್ದು ಹಿಂದೆ ಬೆಟ್ಟಿಂಗ್ ಜಾಲ ಇಲ್ವಾ? ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆದರೆ ನಿಲ್ಲಿಸ್ಬೋದು, ನಿಲ್ಲಿಸಲಿಕ್ಕೆ ಸಾಧ್ಯನೇ ಇಲ್ಲ ಅಂದರೆ ಏನು ಮಾಡಲಿಕ್ಕೆ ಆಗ್ತದೆ? ಈಗ ನಾನು ಹೇಳೋದು ಎಕ್ಸಾಂಪಲ್, I P ಎಲ್ನಲ್ಲಿ ಆದಷ್ಟು ಪ್ರಾಣಹಾನಿ ಅಥವಾ ಈ ಮನೆ ಮಠ ಮಾರಿಕೊಂಡವರು ನಿಜವಾಗಿ ಈ ಕ್ಲಬ್ಬಲ್ಲಿ ಇಸ್ಪೀಟೆಲ್ಲ ಆಡ್ತಾರಲ್ಲ, ಅವರು ಕೂಡ ಇಲ್ವಾ ಅಂತ. ಅಷ್ಟು ಜನ, ಎಷ್ಟೆಷ್ಟೋ ಜನ ಸಾತ್ವಿಕ ಮುಖವಾಡ ಹೊತ್ತುಕೊಂಡು, ಅಂದರೆ ಹೊರಗಡೆ ಒಳ್ಳೆದಿರ್ತಾರೆ, ಒಳಗಿಂದೊಳಗೆ I P L bait ಹಾಕಿದ್ದಾರೆ. ಎಷ್ಟೋ ಜನ I P L ಬೆಟ್ಟಿಂಗಲ್ಲಿ ಭಾಗವಹಿಸಿ ಮಾನ ಮರ್ಯಾದೆ ಎಲ್ಲ ಹೋದವರಿದ್ದಾರೆ. ಅದಕ್ಕೋಸ್ಕರ ಹೇಳೋದು, ಒಂದಾ I P L ban ಆಗಬೇಕು. ಏನಾಗ್ತದೆ ಬ್ಯಾನ್ ಆದರೆ? ಬಡವರಿಗೇನು ನಷ್ಟ ಇಲ್ಲ ಅಲ್ಲ, ಬಡವರಿಗೇನು ನಷ್ಟ ಇಲ್ಲ, ಸ್ವಲ್ಪ ಲಾಭವಿರ್ಬೋದಲ್ಲದೆ ಬಡವರಿಗೇನು ನಷ್ಟ ಇಲ್ಲ ಅದರಲ್ಲಿ. ಸ್ವಲ್ಪ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಮಲ್ಗೆ ಮ್ಯಾನ್ಗಳಿಗೆ ಸ್ವಲ್ಪ ತೊಂದರೆ ಆಗ್ಬೋದು ಅಷ್ಟೇ ಅಲ್ವಾ? ಓಕೆ ಫ್ರೆಂಡ್ಸ್, ನಾನೊಂದು ಸಣ್ಣ ಮಾಹಿತಿ ಹೇಳಿದ್ದಷ್ಟೇ, ಬೇರೇನಿಲ್ಲ. ಆ ಬಗ್ಗೆ ನಿಮಗೆ ಇದರ ಬಗ್ಗೆ ಅನಿಸಿಕೆ ಏನು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಕೂಡ ಮಾಡಿ. ಅದೇ ರೀತಿ ಮುಂದೆ ಕೂಡ ಮತ್ತಷ್ಟು ವೀಡಿಯೋಸ್ ಹಾಕ್ತಾ ಇರ್ತೇನೆ, ವ್ಲಾಗ್ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೇನೆ, ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳಿ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ thank you, bye bye.